ಅಮ್ಮ, ನಂಗ್ ಅಷ್ಟೊಂದ್ ಕುಡಿಯಕ್ಕಾಗಲ್ಲ.
ಹಾಲಲ್ಲಿ ಕುಡಿತೀಯ ಯಾಕೆ? ನೀರಲ್ಲಿ ಕುಡಿ.
ಇಲ್ಲಿ ಮಾತಾಡ್ತಾ ಇದೀವಿ ನಾವು. ಇಲ್ಲಿ ಮಮ್ಮಿ ಮಾಡ್ ಇನ್ನು ಹಿಂಗೆ ಹಿಂಗೆ ಹತ್ರ ಬರ್ತಿ. ಅಯ್ಯೋ,
ಹೋಗೋಣ.
ಎ, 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 ಹಿಂಗೆ ಮಾಡಿಲ್ಲ. ಮತ್ತಾದಿರಿ ಮೈಯೇನಿಗಮ್ಮ. ಇಲ್ಲ.
ವಾಯ್ ಹಿಡ್ಕ. ಯಾಕಪ್ಪ ಬೆಳಗ್ಗೆ ಬೆಳಗ್ಗೆನೆ ಹೇಳ್ತಿದ್ಯಾ, ಏನಾಯ್ತು?
ಈ ಮಮ್ಮಿ ನಾನು ಅಮ್ಮ ಅಷ್ಟೊಂದು ಯೂಸ್ ಮಾಡ್ಕೊತಿದ್ದೀರಲ್ಲ.
ಎಷ್ಟಿದೆ ಅದು? ಒಂದೇ ಗ್ಲಾಸ್ ಇರುತ್ತೆ, ತಗೋ.
ಏ ಎಷ್ಟೊಂದಿದೆ, ಇಷ್ಟುವರೆಗೂ ಇದೆ.
ಹ್ಞೂ, ತಗೋ.
ಅಮ್ಮ, ಅಷ್ಟುವರೆಗೂ ನಂಗೆ ಕುಡಿಯೋಕ್ಕಾಗಲ್ಲ. ಉಪ್ಪು
ಉಪ್ಪು ಹಾಕಿಟ್ಟಿದ್ದೀನಿ,
ನೋಡಿದ್ರಾ ಫ್ಯಾಮಿಲೀಸ್ ಏನಂತೀರ, ಎಷ್ಟು ಕಾಟ
ಇಲ್ಲ, ಉಪ್ಪು ಹಾಕಿಲ್ಲ.
ಉಪ್ಪು ಹಾಕಿಟ್ಟಿದ್ದೀನಿ.
ಕೊಡ್ತಾಳೆ ನೋಡ್ರಿ ಇವಳು.
ಇಲ್ಲ ಅಮ್ಮ, ಉಪ್ಪು ಹಾಕಿಲ್ಲ.
ಕೂಡ ಟೇಸ್ಟ್ ಮಾಡ್ಬಿಟ್ಟು ಆಮೇಲೆ ಹೇಳು. ನೀನ್ ಟೇಸ್ಟ್ ಮಾಡಿ ನೋಡು, ನೀನ್ ಟೇಸ್ಟ್ ಮಾಡಿ
ಉಪ್ಪು ಹಾಕಿಲ್ಲ.
ಸರಿ, ಮೇಲ್ಗಡೆಯಿಂದ
ನೋಡು.
ಉಪ್ಪು ಹಾಕಿಲ್ಲ.
ಸ್ವಲ್ಪ ಹಾಕಪ್ಪ.
ಅಮ್ಮ, ನಂಗ್ ಅಷ್ಟೊಂದು ಕುಡಿಯೋಕ್ಕಾಗಲ್ಲ.
ನೀನ್ ಸರಿ, ನಾನು ಕುಡಿತೀನಿ.
ಅಮ್ಮ, ಚೂರ್ ಕೊಡ್ ನೋಡಿ ನೀವು.
ನೋಡಿ ನೋಡಿ ಎಷ್ಟು ಆಟ ಆಡಿಸ್ತಾಳೆ ನೋಡ್ರಿ. ಒಂದು ಹೇಳ್ತೀರಲ್ವಾ ಶ್ರೇಯಾ ಅಷ್ಟೊಳ್ಳೆಳು, ಶ್ರೇಯಾ ಇಷ್ಟೊಳ್ಳೆಳು, ಹಾಗೆ ಹೀಗೆ ಅಂತೇಳಿ.
ಚೂರ್ ಸಿಪ್ ಕೊಡ್ತೀನಿ.
ನೋಡ್ರಿ ನೋಡ್ರಿ.
ನೀವು ಚೂರೇ ಕೊಟ್ಟಿದ್ದು.
ಹ್ಮ್, ಕುಡಿ ನೀನೀಗ.
ಕುಡಿ
ಕುಡಿ ಕಂದ,
ನೀನು ಕುಡಿ, ಆಮೇಲೆ ನಾನು ಕುಡಿತೀನಿ ಆಯ್ತಾ?
ಕುಡಿ ಕುಡಿ.
ಕುಡಿ, ಅಳ್ಬಾರ್ದು ಬೆಳಗ್ ಬೆಳಗ್ಗೆನೆ.
ಬಾ, ನಾನು ಕುಡಿಸ್ತೀನಿ ಬಾ.
ಏನಿದು? ಹಾಲಲ್ಲಿ ಕುಡಿತೀಯ ಯಾಕೆ? ನೀರಲ್ಲಿ ಕುಡಿ.
ಅದೇ ಖುಷಿಗೆ ಒಂಚೂರು ಕುಡಿ.
ಬೆಳಗ್ ಬೆಳಗ್ಗೆನೆ ಕುಸು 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 ಅಂತಿದ್ಯಾ? ಒಂದ್ ಪ್ಲೇಟ್ ಅನ್ನ ಬರ್ಲಿ.
ಮಾತಾಡ್ತಾ ಇದೀವಿ ನಾವು. ಇಲ್ಲಿ ಮಮ್ಮಿ ಮಾಡ್ ಇನ್ನು ಹಿಂಗೆ ಹಿಂಗೆ ಹತ್ರ ಬರ್ತಿದೆ.
ಯಾಕೆ ಅದು ಹಿಂಗೆ ಹಿಂಗೆ ಹತ್ರ ಹತ್ರ ಬರ್ತೀಯಾ? ಗೊತ್ತಾಗಲ್ವಾ? ಹಿಂಗ್ ಹೋಗ್ಬೇಕು, ಹಿಂಗೆ ಹೋಗು ಒಂದ್ಸಲ. ಅಳ್ಬೇಡ ಬಗಾರಿ, ತಗೋ, ಇಸ್ಕೋ ಇಸ್ಕೋ, ಜ್ಯೂಸ್ ಕುಡಿ.
ಅಪ್ಪ ಅಪ್ಪ.
ಅವಳಿಗೆ ಮ್ಯಾಟ್ರ್ ಏನಂದ್ರೆ ಜ್ಯೂಸ್ ಬೇಡ. ತಗೋ ತಗೋ, ಹೋಗ್ಲಿ, ಜ್ಯೂಸ್ ಕುಡಿ. ನಿನ್ ಫೇವ್ರೆಟ್ ಜ್ಯೂಸ್. ಜ್ಯೂಸ್ ಕುಡಿದ್ರೆ ಫೇಸ್ ಎಲ್ಲ ಗ್ಲೋ ಆಗತ್ತಂತೆ, ಬುದ್ಧಿಶಕ್ತಿ ಚೆನ್ನಾಗಿ ಓಡುತ್ತಂತೆ, ಮೆಮೊರಿ ಪವರ್ ಚೆನ್ನಾಗಿರುತ್ತಂತೆ, ಓದಿದ್ದೆಲ್ಲ ಕಲ್ತಂಗ ಆಗತ್ತಂತೆ.
ಇಲ್ಲ ಇಲ್ಲ. ಅಯ್ಯೋ
ಏನ್ ಅಯ್ಯೋ, ಕುಡಿ ಶ್ರೀಯಾ, ಕೊಡು ರಕ್ಷಿ.
ಅಮ್ಮ ಅಮ್ಮ,
ಏನ್ ಹೇಳು, ಏನ್ ಹೇಳು, ಮ್ಯಾಟ್ರ್ ಹೇಳು, ಮ್ಯಾಟ್ರ್ ಹೇಳು ಏನು?
ನಂಗೆ ಇದಿಷ್ಟ ಇಲ್ಲ, ನಂಗೆ ಬೇಡ ಅಷ್ಟೇ.
ಗ್ಲಾಸ್ ಇಷ್ಟ ಇಲ್ವಾ? ಬೇರೆ ಗ್ಲಾಸಿಗೆ ಹಾಕೊಂಬರ ಲಕ್ಷಿ. ಬೇರೆ ಗ್ಲಾಸಲ್ಲಿ ಹಾಕೊಂಬರಲಾ? ಬೇರೆ ಗ್ಲಾಸಲ್ಲಿ ಹಾಕೊಂಬರದಾ ಕೇಳಿದ್ದು.
ಹ್ಮ್
ಬೇರೆ ಗ್ಲಾಸಲ್ಲಿ ಹಾಕೊಂಬ.
ತಡಿ ಇದೆ ತಡಿ, ನಿನಗೆ ಡೌಗಳು ಮಾಡ್ತೀಯ. ಡೌ ಏನ್ ಡೌ ಮಾಡ್ತೀಯ? ಜ್ಯೂಸ್ ಕುಡಿ ಅಂದ್ರೆ ನೀನಂತೂ ಆ ಬೀಳ್ತಾವ ಒದೆಗಳು. ನೀನೇನಾದ್ರೂ ಇವಾಗ ಕುಡ್ದಿಲ್ಲ ಅಂದ್ರೆ ಆಯ್ತಾ? ಇಲ್ಲಿ ಇಲ್ಲಿ ಕುಡಿ, ಇಲ್ಲಿ ಹೇಳ್ತೀನಿ, ಇದು ಕುಡಿ. ವಾ, ಶ್ರೀನ್ ಫೇವ್ರೆಟ್ ಗ್ಲಾಸ್ ಇದು.
ಅಪ್ಪು ನೋಡಲ್ಲಿ.
ಸರಿ ಬಂದೆ.
ಹಾ.
ಐ
ನನ್ನ ಮಗಳು, I love you. Juice ಕುಡಿ ಬಂಗಾರ, ಬೇಗ ಹೋಗೋಣ.
ನಿಂಗೇನ್ ಮಾಡಿಲ್ಲ.
ಕುಡಿಯೇ ಕುಡಿ.
ಒದೆ ಬೀಳುತ್ತೆ ಇವಾಗ, ನಿಜ ಒದೆ ಬೀಳುತ್ತೆ ಶ್ರೀಂಗೆ.
ಕೈ ಅಮ್ಮ ಕೈ ಬಿಡಿ, ನಾನು ಎಲ್ಲಿಗೂ ಹೋಗಲ್ಲ.
ಕುಡಿಯಮ್ಮ.
ಪ್ರಾಮಿಸ್, ನಾನು ಎಲ್ಲಿಗೂ ಹೋಗಲ್ಲ.
ನನ್ನ ಸಾಯಿಸ್ಬಿಡ ಶ್ರೀ ಅಂತ.
ಕುಡಿಯಮ್ಮ, ಹಂಗೆ ತಪ್ಪ ಪ್ರಾಮಿಸ್ ಮಾಡಬಾರ್ದು, ಕುಡಿ. ಹೇಳಪ್ಪ, ಹೇಳು, ಅದೇನೋ ಹೇಳ್ತಿದ್ದಲ್ಲ.
ಅಮ್ಮ ತಂದಿರಿ.
ಯಪ್ಪ, ಇದ್ದಕ್ಕಿದ್ದಾಗೆ ಎಕ್ಸ್ಪ್ರೆಷನ್ ಚೇಂಜ್ ಮಾಡ್ತಾಳೆ.
ಅಮ್ಮ, ನಾನು ನೀವು ಪಾತ್ರೆ ತೊಳಿತಾ ನೀರು ತುಂಬಿಸೆ ಕೊತ್ತಿದ್ರಿ, ನಾನು ನೀರು ಚೆಲ್ತಾ ಹೋಗ್ತಿದ್ದೆ. ಅವಾಗ ಜಾರ್ಕೊಂಡ್ ಬಿದ್ದೆ, ಗೊತ್ತಾಯ್ತಾ?
ಏನು?
ಅಮ್ಮ ಆಗ್ತಿಲ್ಲಮ್ಮ, ಸಾಕಮ್ಮ.
ಹಾ.
ಕಾಳು ವಶಿ.
ಅಮ್ಮ ಅಮ್ಮ ಸಾಕಮ್ಮ.
ಹಾಂ, ಸಾಕು, ಒಂದೇ ಒಂದು ಗ್ಲಾಸ್ ಕುಡಿ ಸಾಕು.
ಅಪ್ಪ ಅಪ್ಪ
ಸಾಕಂತೆ ಬಿಡಪ್ಪ, ಆಯ್ತು ಆಯ್ತು, ಸಾಕು ಬಿಡು. ಇದೊಂದು ಚೂರು ಕುಡಿದ್ಬಿಡಿ ನಾನು ಸ್ವಲ್ಪ.
ಇಲ್ಲ.
ವಾ ಹಿಡ್ಕ.